ಮಳವಳ್ಳಿ ತಾಲ್ಲೂಕಿನ ಕಲ್ಲುವೀರನಹಳ್ಳಿ ಗ್ರಾಮದ ಚರ್ಮವೈದ್ಯ ಎಂದು ಪ್ರಸಿದ್ಧವಾಗಿರುವ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ವಿಶೇಷ ಪೂಜೆ ನಡೆಸಲಾಯಿತು. ಧನುರ್ಮಾಸ ಪ್ರಯುಕ್ತ ಬೆಳಿಗ್ಗೆಯಿಂದಲೇ ಕ್ಷೀರಾಭಿಷೇಕ, ಮಹಾಮಂಗಳಾರತಿ ಸೇರಿದಂತೆ ಪೂಜಾ ಕೈಂಕರ್ಯ ನಡೆಸಲಾಯಿತು. ಇನ್ನು ನೂರಾರು ಭಕ್ತರು ದೇವಸ್ಥಾನದ ಬಳಿ ಇರುವ ಹುತ್ತಕ್ಕೆ ತನಿ ಎರೆದು ಬಳಿಕ ದೇವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಈ ವೇಳೆ ಅರ್ಚಕ ಮಂಜುನಾಥ ಮಾತನಾಡಿ, ತಿಂಗಳ ಸುಬ್ರಹ್ಮಣ್ಯ ಷಷ್ಠಿ ಅಂಗವಾಗಿ ದೇವರ ಸನ್ನದಿಯನ್ನು ಕೈಲಾಸದಂತೆ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು ಎಂದರು.
ಸೊ ಅದಕ್ಕೆ ತಿಂಗಳು ಅಧಿಕವಾಗಿ ಷಷ್ಠಿ ಅಂತ ಬರ್ತದೆ. ಧನುರ್ಮಾಸದಲ್ಲಿ ತಿಂಗಳ ಷಷ್ಠಿ ಅಂತ ಇವತ್ತು 5ನೇ ತಾರೀಕು ನಾವೇನು ಮಾಡಿದ್ದೀವಿ, ಇವತ್ತು ಸ್ನೇಹಜೀವಿ ಗೆಳೆಯರ ಬಳಗ ಹಾಗೂ ಅವರ ವತಿಯಿಂದ ಧನುರ್ಮಾಸ ಪೂಜಾ ಪ್ರಾರಂಭ. ಬೆಳಗಿನ ಜಾವ 4:45ಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ, ಸ್ವಾಮಿಗೆ ಮಾಮೂಲಿ ಕೈಲಾಸ ಆರಾಧನೆಯನ್ನು ಮಾಡಿ, ಶ್ರೀ ಸ್ವಾಮಿಗೆ ಮಾಮೂಲಿ ರುದ್ರಾಭಿಷೇಕ ಎಲ್ಲ ಮಾಡಿ, 4 ಗಂಟೆಗೆ ಮಹಾಮಂಗಳಾರತಿಯನ್ನು ಮಾಡಿ, ಅದಕ್ಕೆ ಬೆಣ್ಣೆ ಅಲಂಕಾರವಾಗಿ ವಿಶೇಷವಾಗಿ ಮುತ್ತುರತ್ನಗಳಿಂದ ಮಾಡಿರುವಂಥ ಅಲಂಕಾರವನ್ನು ಮಾಡಿದ್ದೀವಿ. ಇವತ್ತು ತಿಂಗಳು ಷಷ್ಠಿ ಅಂಗವಾಗಿ ಜನರು ಪೂಜೆಯನ್ನು ಸಂಪೂರ್ಣವಾಗಿ ಮಾಡಿ.